ಹಾಂ ಹಾಂ ಹಾಂ.
ಬೇಕು. ಕೇಕ್ ಅಷ್ಟೇ ಮಾಡು.
ನಿಂದೇನು?
ಹಲೋ ಹಲೋ, ಹಾ ಬಾರೇ ನಯನ. Hello hello hello.
Aunty ಬಂದಿಲ್ಲ.
ಬರ್ತಾಳಪ್ಪ, ಆಕಿ ಬರ್ತಾಳ. ಇದ್ರಾಗ ವಿಡಿಯೋ ಮಾಡಕ್ ಹೇಳು. ಈಗ ಇಡು, ಆಕಿ ತಿಂತ ಇದ್ದಾಳಿಲ್ಲ.
ಆವಾಗ ಸಿಕ್ಕಿದ್ದ ನನಗೆ.
ಯಾರೀ, ಚಿರಂತ್ರಿ?
ಅಲ್ಲ, ರುದ್ರು.
ಹಾಂ ರೀ.
ನೀರ್ ಕಾಸು ಅದೇ ಸುಮ್ತವ್ರಿಗೆ ಕಾಸು ಕೊಟ್ಟಿರ್ಲಿಲ್ಲ ಆಂಟಿ, ATM ಗೊತ್ತಾಗ್ತಾ ಇಲ್ಲ ಅಂದ. ಪರವಾಗಿಲ್ಲ ಬಿಡಪ್ಪ, ಮದುವೆಗೆ ಹೋಗಿ ಬಂದೆ ಕೊಡೋದು. ಅವಾಗ ರೆಡಿ ಆಗಿದ್ದ.
ಅವ್ರು ಅವತ್ತೇ ಅಂದಿರಿ ಅಂಟಿ, ಹೋದ ತಿಂಗಳೇ ರೀ, ನಾವು ಚಿರಂತನ್ ಬರ್ತಡೇಕ್ ಇರಲ್ಲ ಅಂದ್ರೆ ಅವ್ರು ಟ್ರೈನ್ ಬುಕ್ ಅವಾಗೆ ಮಾಡ್ಕೊಂಡಿದ್ದರ್ರಿ.
ಹಾಂ, ಒಬ್ಬೊಬ್ರು ಕರಿ.
ಖುಷಿ ಅಕ್ಕ ಕೊಡು.
ನಿಂದ್ರ. ಇಲ್ಲಿ ಈ ಕಡೆ ನೋಡ್ರಿ, ಹಂಗೆ ಈ ಕಡೆ ಇಲ್ಲಿ ನೋಡ್ರಿ. ಹಾಂ, ನೀ ಹಿಂದಿಂದ ಹೋಗಿ.
ಖುಷಿ, ನನ್ ಕಡೆ ಬನ್ನಿ.
ಹಿಂದ್ಗಡೆ ನಿಂದ್ರ.
ಓಂ ಪ್ರಕಾಶ್, ಕೊಡು ಅಕ್ಕ.
ಹಾಂ, ಇಲ್ಲಿ ಅನ್ನ ಕೊಡು, ಇಲ್ಲಿ ಇಲ್ಲಿ. ಮತ್ತು ಅನ್ನ ಕೊಡು, ಹಿಡ್ಕೊ. ಹಾಂ ಹಾಂ, ಹಂಗೆ ಬಾ ಈ ಕಡೆ.
ವಿದ್ಯಾಕ್ಕ ಕೊಡು.
ಹಾಂ ಹಾಂ.
ರಾಧಿಕಾ ಕೊಡು.
ಹಾಂ.
ಅಲ್ಲ, ಆ ಪಪ್ಪ ನೋಡು.
ಹಾಂ ಹಾಂ.
ಓಂ ಪ್ರಕಾಶ್, ಇದು ಮೋನಿಕಾ ಕೊಡು.
ಹಾಂ, ಚಿರಂತ ಹಂಗೆ ನೋಡಬೇಕು.
ಬಾರದ.
ಹಾಂ.
ಪವನ್.
ಏ, ನೀ ಈ ಕಡೆ ಬರ ನೀನು, ನೀ ಈ ಕಡೆ ಬಾ. ಹಾಂ.
ವೈಷ್ಣವಿ.
ಹಿಂದಿಂದ ನಿಂದ್ರು. ಹಾಂ.
ಬಾ ಸೋನಾಕ್ಷಿ.
ಹಾಂ. ಏ, ಇವ್ರು ನೋಡಿ ಏನು ಹೇಳ್ತಾರೆ.
ಅಕ್ಕ ಅಂತೇಳು.
ಹಾಂ.
Happy birthday.
ಹಾಂ ಹಾಂ.
ಬಾ, ಅಪ್ಸ ಕೊಡು.
ಇಲ್ಲಿ. ಹಾಂ.
ಏ, ನೀವ್ ಯಾಕ್ ಹಿಂಗ್ ನಿಂತಿದ್ದು?
ಇವ್ರು ತೊಗೊಂಡವ್ರು ಆದ್ರ ಎಲ್ಲಾರು ನಿಲ್ಸ.
ನೀನು ಸರ್ಕೋಬೇಕು, ಉಳಿದ್ರ ನಿನಗೆ gift.
ಹಾಂ, ಇಲ್ಲಿ ನೋಡು, ಇಲ್ಲಿ.
ಅಲ್ಲ, ಅಕ್ಕನ ನೋಡು.
ಹಾಂ, ಸರಿ.
ಬಸ್ ನೀ.
ಸ್ವಲ್ಪ ಹಿಂದಿಂದ ಅಲ್ಲೇ ಕರಿ, ಒಬ್ಬೊಬ್ರು ಕರಿ.
ಬರತ್ತೆ. ಏ, ಕೊಡ್ಲೆ, ಯಾರ್ನಾರೊಬ್ಬನ?
ತಗೋ. ತಗೋರೋ ಇಲ್ಲಿ.
ಗಟ್ಟಿಯಾಗಿ ಹಿಡ್ಕೋಬೇಕು, ಹೊಡಿತದದು.
ಹಾಂ, ಈ ಕಡೆ.
ಹಾ, ಭರತನ ಕರಿ.
ಹಿಂದಿಂದ್ರ, ಹಿಂದೆ ಬಾ ಹಂಗೆ. ಇಲ್ಲಿ ನೋಡು. ಹಾಂ, ಹಿಂದೆ ಬಾ.
ವೀರೇಶನ ಕೊಡು.
ಹಾಂ, ಇಲ್ಲಿ.
ಹಾಂ, ಹಾಂ, ಹಾಂ.
ನಿಂದ್ರು ಒಂದೇ ನಿಮಿಷ.
ಹಾಂ.
ಏ ನಿಂಗರಾಜ್ ಬಾ, ಪ್ರದೀಪ್.
ಏ, ಹೋಗ್ಬೇಡ್ರಿ.
ಏ, ನಿಂತ್ಕೊಳ್ರಿ ಇಲ್ಲಿ.
ನಿಂತ್ಕೊಳ್ರಿ ಅಂತ.
ನಿಂಗರಾಜನ್ನ ಕೊಡು.
ಹಾಂ, ಹಾಂ.
ಪ್ರದೀಪನ್ನ ಕೊಡು. ಬಾರೋ ಈ ಕಡೆ.
ಇಲ್ಲಿ ನೋಡು, ಇಲ್ಲಿ ನೋಡು. ಹಾಂ, ಹಾಂ, ಹಾಂ. ಏ, ಇಲ್ಲಿ ಬರ್ರಿ, ಒಂದು ಫೋಟೋ ತರ್ಸಬೇಕು ನಾನು. ಹಾಂ, ಹಾಂ, ಹಿಂದಿಂದ್ರಿ ಪಟ್ನಾಗ ಎಲ್ಲರೂ.
ಏ, ನೀವೆಲ್ಲರೂ.
ಹಾಂ, ಒಬ್ಬೊಬ್ರು ಕರಿ.
ಖುಷಿ ಅಕ್ಕ ಕೊಡು.
ನಿಂದ್ರಿ ಇಲ್ಲಿ, ಈ ಕಡೆ ನೋಡ್ರಿ ಹಂಗೆ ಈ ಕಡೆ. ಇಲ್ಲಿ ನೋಡ್ರಿ. ಹಾಂ, ನೀ ಹಿಂದಿಂದ ಹೋಗಿ.
ಖುಷಿ, ನನ್ ಕಡೆ ಬನ್ನಿ.
ಹಿಂದ್ಗಡೆ ನಿಂದ್ರ.
ಓಂ ಪ್ರಕಾಶ್. ಕೊಡು ಅಕ್ಕ.
ಹಾಂ, ಇಲ್ಲಿ ಅನ್ನ ಕೊಡು, ಇಲ್ಲಿ ಇಲ್ಲಿ. ಮತ್ತು ಅನ್ನ ಕೊಡು, ಹಿಡ್ಕೊ. ಹಾಂ, ಹಾಂ, ಹಂಗೆ ಬಾ ಈ ಕಡೆ. ಹಾಂ, ಹಾಂ.
ರಾಧಿಕಾ ಕೊಡು.
ಹಾಂ.
ಅಲ್ಲ, ಆ ಪಕ್ಕ ನೋಡು.
ಹಾಂ, ಹಾಂ.
ಓಂ ಪ್ರಕಾಶ್, ಇದು ಮೋನಿಕಾ ಕೊಡು.
ಹಾಂ, ಚಿರಂತ ಹಂಗೆ ನೋಡ್ಬೇಕು.
ಬಾರ ಅದ.
ಹಾಂ.
ಪವನ್.
ಏ, ನೀ ಈ ಕಡೆ ಬರ ನೀನು, ನೀ ಈ ಕಡೆ ಬಾ. ಹಾಂ.
ವೈಷ್ಣವಿ.
ಹಿಂದಿಂದ ನಿಂದ್ರು. ಹಾಂ.
ಬಾ. ಸೋನಾಕ್ಷಿ.
ಹಾಂ. ಏ, ಇವ್ರು ನೋಡಿ ಏನು ಹೇಳ್ತಾರೆ.
ಅಕ್ಕ ಅಂತೇಳು.
ಹಾಂ, ಹಾಂ, ಇಲ್ಲಿ. ಹಾಂ.
ಏ, ನೀವ್ ಯಾಕ್ ಹಿಂಗ್ ನಿಂತಿದ್ದು?
ಇವ್ರು ತೊಗೊಂಡವ್ರು ಆದ್ರ ಎಲ್ಲಾರು ನಿಲ್ಸ.